Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಪ್ರತಿಭಾ ಸ್ತ್ರೀ, 1 ಜುಲೈ 1973, 4:56 ಸಂಜೆ, ಕೊಟ್ಟೂರಲ್ಲಿ ಜನನ, ಪುನರ್ವಸು ನಕ್ಷತ್ರ, ಮಿಥುನ ರಾಶಿ, ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನ. ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ವ್ಯಾಘಾತ ಯೋಗ, ತಂದೆಗೂ ವ್ಯಾಘಾತ ಯೋಗ, ಮಗಳಿಗೂ ವ್ಯಾಘಾತ ಯೋಗ, ಒಳ್ಳೇದಲ್ಲ ರೀ ಈ ಯೋಗ. ಈಗ ನಿಮ್ಗೆ ಏನು ಅನ್ಸಿಲ್ಲ ಅಂದ್ರೆ ಮುಂದೆ definitely it will affect you. How precaution is better than cure ಅಂತಾರಲ್ಲ, precaution is better than cure. Precaution ತಗೊಂಬಿಡಿ. ಏನು? ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಏನ್ ಮಾಡ್ಕೋಬೇಕು? ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. This will help you lot. ವ್ಯಾಘಾತ ಯೋಗದಿಂದ ಆಗುವ ಅಪಘಾತಗಳು ಮತ್ತು ಅನಿಷ್ಟ ಫಲಗಳಿಂದ ದೂರ ಆಗ್ತೀರಾ. ಅದು ಬಹಳ ಇಂಪಾರ್ಟೆಂಟು. ಹೌದು, ಬನ್ನಿ, ವ್ಯಾಘಾತ ಯೋಗ ಒಳ್ಳೇದಲ್ಲ. ದಯವಿಟ್ಟು ವ್ಯಾಘಾತ ಯೋಗಕ್ಕೆ ತಾವು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದು ಉತ್ತಮ. ಜಾತಕ ಬಹಳ ಕೆಟ್ಟಿದೆ ರೀ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಇಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ನಾವು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ನೋಡಿ, 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50.
ಪ್ರತಿಭಾ ಅವರೇ, ನೀವು ತಂದೆಯ ಆಶ್ರಯದಲ್ಲಿದ್ದೀರಾ, ಹಾಗಾಗಿ ನಿಮಗೆ ಯಾವುದೇ ಗ್ರಹದ ಎಫೆಕ್ಟ್ ಆಗಿಲ್ಲ. ನೀವು ಯಾವತ್ತು ತಂದೆಯ ಆಶ್ರಯ ಬಿಟ್ಟು ಬೇರೆ ಇಂಡಿವಿಜುವಲ್ ಆಗಿ ಜೀವನ ಸ್ಟಾರ್ಟ್ ಮಾಡ್ತೀರೋ ಅವತ್ತಿಂದ ನಿಮ್ಮ ಜೀವನ ಬಹಳ ಕಷ್ಟಕರ ಆಗುತ್ತೆ. ಯಾಕಂದ್ರೆ ಜಾತಕ ಬಹಳ ಕೆಟ್ಟಿದೆ. ದಯವಿಟ್ಟು ಸರಿ ಮಾಡ್ಕೊಳ್ಳಿ ಇದನ್ನು. ಆಮೇಲೆ ಆದ್ಮೇಲೆ ಏನಿದೆಯಲ್ಲ ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ನೋಡಿ, ವೃಶ್ಚಿಕ ಲಗ್ನದ ಯೋಗಕಾರಕ ಕುಜ, ಎರಡನೇದು ಬಂದು ಗುರು, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಸೂರ್ಯ, ಐದನೇದು ಬಂದು ಚಂದ್ರ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿಗಳು. ನೋಡಿ, ಕುಜ ಒಬ್ಬನೇ ಒಬ್ಬನು ಓಕೆ, ಅದಾದ್ಮೇಲೆ ಗುರು ನೀಚ, ಆಮೇಲೆ ಶನಿ ಅಷ್ಟಮದಲ್ಲಿ ಅಸ್ತಂಗತ, ಸೂರ್ಯ ಅಷ್ಟಮದಲ್ಲಿ, ಚಂದ್ರ ಅಷ್ಟಮದಲ್ಲಿ, ವಿರೋಧಿಗಳು ಒಂಬತ್ತನೇ ಭಾವದಲ್ಲಿ, ನೀಚ ರಾಹು ಎರಡನೇ ಭಾವದಲ್ಲಿ. It's a very dangerous ಅಂತ telling. ನೋಡಿ ಇಲ್ಲಿ ಜಾತಕದ, ನೋಡಿ ಇಲ್ಲಿ ನೀಚ ಪ್ಲಸ್ ಮ್ಯಾಗ್ ವಕ್ರಿಯ, ಉಚ್ಚ ಅಂಕುರು ಯಾರಿಲ್ಲ ಬಿಡಿ, ಅಸ್ತಂಗತ ಶನಿ, ನೀಚ ಕೇತು, ನೀಚ ರಾಹು, ನೀಚ ಕೇತು. ಸುಮ್ಮನೆ ನಾನು ಹೆದರ್ಸ್ತೇನೆ ಅಂತಲ್ಲ, ನಾನು ಚೆನ್ನಾಗಿದ್ದೇವ್ರಿ ಈಗ ಓಕೆ ಅಂತಾನೆ ಅನ್ಸಿದ್ರೆ ಪ್ರಿಡಿಕ್ಷನ್ ನೋಡಿ, precaution is better than cure. I hope so you will understand. ಜಾತಕ ಬಹಳ ಕೆಟ್ಟಿದೆ. ಬನ್ನಿ, ಒಂದನೇ ಬಿಡಿ, ಎರಡನೇ ವ್ಯವಹಾರಗಳು. ಈ ಮನೆಯ ಸ್ವಾಮಿ ಮೂರನೇ ಭಾವದಲ್ಲಿ ನೀಚನಾಗಿದ್ರಿಂದ, ಇವನು ನೀಚನಾಗಿದ್ರಿಂದ ನೋಡಿ ವ್ಯವಹಾರಗಳಿಗೆ ಸಂಪೂರ್ಣವಾಗಿ ಕೆಡುತ್ತೆ. ಬಿಹೇವಿಯರಲ್ಲಿ ವ್ಯತ್ಯಾಸ ಕಾಣಬಹುದು, ಕೆಟ್ಟ ಹ್ಯಾಬಿಟ್ಸ್ ಅನ್ನು ನೋಡಬಹುದು, ನಡವಳಿಕೆಯಲ್ಲಿ ಸಿಕ್ಕಾಪಟ್ಟೆ ವ್ಯತ್ಯಾಸ ಕಾಣಬಹುದು, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುತ್ತೆ, ಸಂಬಂಧಿಗಳು ಸಹಾಯ ಆಗುವುದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವೆ ಮಾಡೋಕ್ಕಾಗೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ಆಗುತ್ತೆ, ಪರಿವಾರದ ಸ್ಥಿತಿ ಬಹಳ ಕೆಟ್ಟದಾಗುತ್ತೆ. ಅದು ಅಲ್ಲದೆ ಮೈನೇಶಿಯಲ್ಲಿ ನೀವು ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡೋದಿಲ್ಲ, ಮಾತಿನಲ್ಲಿ ವಜನತ್ವ ಇರುವುದಿಲ್ಲ, ಮಾತಿನಲ್ಲಿ ಧಾಟಿ ಇರುವುದಿಲ್ಲ, ಮಾತಿನಲ್ಲಿ ಸಂಸ್ಕಾರ ಇರುವುದಿಲ್ಲ, ಸಂಸ್ಕಾರ ಹಾಗೂ ಸುಸಂಸ್ಕೃತ ಜೀವನ ಕಷ್ಟ ಆಗುತ್ತೆ.
ಮೂರನೇ ಮನೆಯಲ್ಲಿ ನೀಚ ಗುರು ಶನಿ ಅಸ್ತಂಗತ. ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಹೊಂದಾಣಿಕೆ ಆಗುವುದಿಲ್ಲ, ನೀವು ಧೈರ್ಯಶಾಲಿ ಆಗುವುದಿಲ್ಲ, ಆಟಗಳಲ್ಲಿ ರುಚಿಯನ್ನು ತೋರಿಸುವುದಿಲ್ಲ, ಬಾಡಿಯಲ್ಲಿ ಸ್ಟ್ರೆಂತ್ ಇರೋದಿಲ್ಲ, ಕೆಲಸದ ಕೆಪಾಸಿಟಿ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ, ನೀವು ಹಾರ್ಡ್ ವರ್ಕರ್ ಆಗೋದಿಲ್ಲ, ಯಾವುದೇ ಕಾಂಪಿಟೇಷನ್ ಎಕ್ಸಾಮ್ ಈಸಿಯಾಗಿ ಪಾಸ್ ಆಗೋದಿಲ್ಲ, ಬರವಣಿಗೆ ಹಾಗೂ ಸಾಹಿತ್ಯ ಮತ್ತು ಕಲೆಯಲ್ಲಿ ಆಸಕ್ತಿಯನ್ನು ತೋರುವುದಿಲ್ಲ, ಮಾತಿನಲ್ಲಿ ವಚನತ್ವ ಹಾಗೂ ಶ್ರುತಿ ಇರೋದಿಲ್ಲ, ಟ್ಯಾಲೆಂಟ್ ಯಾವಾಗ ಪ್ರೆಸೆಂಟ್ ಮಾಡಬೇಕು ಅವತ್ತು ಮಾಡೋಕ್ಕಾಗೋದಿಲ್ಲ. ನೀವು ಯಾವುದೇ ಕೆಲಸ ಹಿಡಿದ್ರು ಅದು ಒಂದ್ ವೇಳೆ ಫೇಲ್ಯೂರ್ ಆದರೆ ಬಿಟ್ಬಿಡ್ತೀರಿ, ಪ್ರಯತ್ನಶೀಲರಾಗುವುದಿಲ್ಲ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸೋದಿಲ್ಲ, ತಿರುಗಾಟದಲ್ಲಿ ಲಾಭವೇ ಇಲ್ಲ. ನಾಲ್ಕನೇ ಭಾವದ ಫಲ. ಮುಂದೆ ತಾಯಿ ಜೊತೆಗೆ ವೈಮನಸ್ಸು ಬರುತ್ತೆ, ಯಾವುದೇ ವ್ಯವಹಾರ ಮಾಡಿದ್ರು ಸರಿ ಹೊಂದುವುದಿಲ್ಲ, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ, ಪ್ರಾಪರ್ಟಿ ನೀವು ಪ್ಲೆಜ್ ಇಡುವಂತ ಪರಿಸ್ಥಿತಿ ಬರ್ಬೋದು, ಹೈಯರ್ ಎಜುಕೇಶನ್ ಆದ್ರೂ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬಂದೇ ಬರುತ್ತೆ, ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗುವುದಿಲ್ಲ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಲೋ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡಕ್ಕಾಗುವುದಿಲ್ಲ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡೋಕ್ಕಾಗುವುದಿಲ್ಲ. ಅದು ಅಲ್ಲದೆ ಮೂವಬಲ್ ಇಮ್ಮೂವಬಲ್ ಪ್ರಾಪರ್ಟಿ ಅಂದ್ರೆ ಆಭರಣ, ವೆಹಿಕಲ್ ಇತ್ಯಾದಿಗಳು ಪ್ಲೆಜ್ ಅಲ್ಲಿದ್ರು ಮನೆ, ತೋಟ ಹಾಗೂ ಶಾಪ್ ಇಂಥವೆಲ್ಲ ಖರೀದಿ ಮಾಡೋಕ್ಕಾಗುವುದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಯಾಕಂದ್ರೆ ಈ ಮನೆ ಸ್ವಾಮಿ ಅಸ್ತಂಗತನಾಗಿದ್ದಾನೆ. ಅದು ಎಲ್ಲೇ? ಎಂಟನೇ ಭಾವದಲ್ಲಿ. ಐದನೇ ಭಾವದ ಸ್ವಾಮಿ ನೋಡಿ ಕುಜ, ಒಂದನೇ ಭಾವದ ಸ್ವಾಮಿ. This is called ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ನೋಡಿ, 1 ಮತ್ತು ಐದನೇ ಭಾವದ ಫಲ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಇಲ್ಲಿ ಒಂದನೇದ್ ಯಾವುದು? ಒಂದು, ನಿಮ್ಮ ವ್ಯಕ್ತಿತ್ವ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಗುಣಗಳನ್ನ ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕ್ಯಾಪೇಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಪಬ್ಲಿಕ್ ಅಲ್ಲಿ ಮನೆಯಲ್ಲಿ ಒಳ್ಳೆ ಇಮೇಜ್ ಇಂದ ಜೀವನ ಮಾಡ್ತೀರಿ, ಬುದ್ಧಿವಂತಿಕೆ ನಡೆಯನ್ನ ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ, ಜವಾಬ್ದಾರಿತ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ. ಅದೇ ರೀತಿ ಒಳ್ಳೆ ದಾಂಪತ್ಯ ಇರುತ್ತೆ, ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಅನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಯುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಹೆಂಡತಿ, ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಏನೇ ಕಷ್ಟ ಬರಲಿ ಎದುರಿಸ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜು ಹಾಗೂ ಸುಸಂಸ್ಕೃತ ಜೀವನವನ್ನು ಮಾಡ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅತಿ ದೊಡ್ಡ ರಾಜಯೋಗ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ ಹಾಗೂ ಒಳ್ಳೆ ವಿದ್ಯೆ, ಕಟ್ಟಿಟ್ಟ ಬುತ್ತಿಯು, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಈ ನಾಲ್ಕು ಏನೇನು? ಸಂಪತ್ತು, ಐಶ್ವರ್ಯ, ದಾಂಪತ್ಯ ಹಾಗೂ ವಿದ್ಯೆ ಕಟ್ಟಿಟ್ಟ ಬುತ್ತಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಎತ್ತರ ಸ್ಥಾನದಲ್ಲಿರ್ತೀರಿ. ಅದರಲ್ಲಿ ಯಾವುದೇ ಸಂಶಯ ಬೇಡ. ನೋಡಿ, 9ನೇ ಭಾವದ ಸ್ವಾಮಿ. ನೋಡಿ, ಇವನು 10ನೇ ಭಾವದ ಸ್ವಾಮಿ, ಇವನು 3 ಮತ್ತು 4ನೇ ಭಾವದ ಸ್ವಾಮಿ. ಪ್ಲಸ್ ಇಲ್ಲಿ ಗ್ರಹಣ ದೋಷ ಆಗಿದೆ. ಇಲ್ಲಿ 8ನೇ ಮನೆಯಲ್ಲಿ ಗ್ರಹಣ ದೋಷ ಆಗಿದೆ. ಈಗ ಆಲ್ರೆಡಿ ನಾನು ನಿಮಗೆ 4ನೇ ಭಾವದ ಫಲವನ್ನು ಹೇಳಿದ್ದೇನೆ, 3ನೇ ಭಾವದ ಫಲವನ್ನು ಹೇಳಿದ್ದೇನೆ, 9ನೇ ಭಾವದ ಫಲ. ಗುರುವಿನ ಆಶೀರ್ವಾದ ನಿಮ್ಮ ಮೇಲೆ ಇರಲ್ಲ ರೀ. ಧರ್ಮವನ್ನು ನಂಬುವುದಿಲ್ಲ, ನೀವು ಭಾಗ್ಯವಂತರಾಗುವುದಿಲ್ಲ, ಪ್ರಾಪ್ತಿಯನ್ನು ಪಡ್ಕೊಳ್ಳುವುದಿಲ್ಲ, ತಂದೆಯ ಜೊತೆಗೆ ಬಹಳ ನಿಕಟ ಸಂಬಂಧ ಕಟ್ ಮಾಡ್ಕೋತೀರಿ, ಸಾಧನೆಗೆ ದಾರಿ ಇರುವುದಿಲ್ಲ, ಸುಖದ ಜೀವನ ಬಹಳ ಕಷ್ಟ ಆಗುವುದಿಲ್ಲ, ಗೆಲುವು ಸಾಧಿಸಕ್ಕಾಗುವುದಿಲ್ಲ, ಸಂಬಂಧಿಗಳಿಂದ ದೂರ ಆಗ್ತೀರಿ, ದೇವರ ಆಶೀರ್ವಾದ ಸಿಗದೆ ಹೋಗ್ಬೋದು, ಅನ್ಲಕ್ಕಿ ಆಗಿರ್ತೀರಿ, ಪಾಪದ ಕೆಲಸಕ್ಕೆ ಕೈ ಹಾಕ್ಬೋದು, ಮನೆಯಲ್ಲಿ ನೆಮ್ಮದಿ ಇಲ್ದಂಗೆ ಆಗ್ಬೋದು. ಇದು 10ನೇ ಭಾವದ ಫಲ. ನೀವು ಮಾಡುವ ಕೆಲಸದಲ್ಲಿ ನಿಮಗೆ ಇಷ್ಟ ಆಗುವುದಿಲ್ಲ, ಕೆಲಸದ ವಿಧಾನ ಇಷ್ಟ ಇರುವುದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣುವುದಿಲ್ಲ, ಕೆಲಸದಲ್ಲಿ ಗೆಲುವು ಸಾಧಿಸುವುದಿಲ್ಲ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಇವ್ಯಾವು ನಿಮಗೆ ಸಮರ್ಪಕವಾಗಿ ಸಿಗೋದಿಲ್ಲ. ಕಾರಣ 10ನೇ ಮನೆ ಸ್ವಾಮಿ ಅಷ್ಟಮದಲ್ಲಿದ್ದಾನೆ. ಅದು ಅಲ್ಲದೇನೆ ಏನಾಗಿದೆ ಅಂದ್ರೆ, ಇಲ್ಲಿ ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ, ಸರಿಯಾಗಿ ಅರ್ಥ ಮಾಡ್ಕೋಬೇಕು. This is called ನೋಡಿ, ಕೆಟ್ಟ ಅಮಾವಾಸ್ಯೆ ಯೋಗ ಇದು. ಕೆಟ್ಟ ಅಮಾವಾಸ್ಯೆ ಯೋಗ. ಕೆಟ್ಟ ಅಮಾವಾಸ್ಯೆ ಯೋಗದಲ್ಲಿ ಹುಟ್ಟಿದವರು ಕಷ್ಟಗಳು ನಿಮಗೆ ಯಾವತ್ತೂ ನಿಮ್ಮನ್ನು ಬಿಡೋದಿಲ್ಲ. ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುತ್ತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡುವಂತ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಳುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಕುಂಠಿತ ಆಗುತ್ತೆ, ಕೆಟ್ಟ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೀಬಹುದು, ಆಕ್ಸಿಡೆಂಟ್ ಅಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗಕ್ಕೆ ಜೀವ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಬಹಳ ಕೆಟ್ಟ ಸಮಯ ಆಗ್ಬೋದು, ಗಂಡನ ಮನೆಯ ತಂದೆ ತಾಯಿ ಅವರು ನಿಮ್ಗೆ ಹೊಂದಾಣಿಕೆ ಆಗದೆ ಹೋಗ್ಬೋದು. ಬಹಳ ಕೆಟ್ಟ ಅಮಾವಾಸ್ಯೆ ಇದು ಅಷ್ಟಮದಲ್ಲಿ. ಎಲ್ಲದಕ್ಕಿಂತ ಬೇಜಾರದ ಸಂಗತಿ ಅಂದ್ರೆ 9ನೇ ಮನೆಯಲ್ಲಿ ನೋಡಿ, 9ನೇ ಮನೆಯಲ್ಲಿ 12ನೇ ಮನೆ ಸ್ವಾಮಿ ಹಾಗೂ 8ನೇ ಮನೆ ಸ್ವಾಮಿ, ಇದು 9ನೇ ಭಾವ. ಅಲ್ಪ ಆಯು ಆಗ್ತೀರ ನೀವು. ನಮ್ಗೆ ಹೇಳಕ್ಕೆ ಬೇಜಾರು ಸರ್, ಆದ್ರೆ ನಾವು ಏನೇ ಇದ್ರು ನೇರ ನೇರವಾಗಿ ಹೇಳ್ತೀನಿ. ನೀವು ಮಾಡಿಕೊಂಡ್ರೆ 100% ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹೌದು, 100%. ನೋಡಿ ಇಲ್ಲಿ ಏನಿದೆ ಜಾತಕದಲ್ಲಿ ನೋಡಿ, ಬುಧ ಶುಕ್ರ ನೋಡಿ 9ನೇ ಮನೆಯಲ್ಲಿ ಅಲ್ಪ ಆಯು ಆಗ್ತೀರಿ. ನೋಡಿ, ಕೆಟ್ಟ ಗುರು ಸೀದಾ ನಿಮ್ಮ 7ನೇ ಭಾವ ನೋಡ್ತಾನೆ, ದಾಂಪತ್ಯ ಕೆಡಿಸೇ ಕೆಡಿಸ್ತಾರೆ, ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಸೀದಾ 9ನೇ ಭಾವ ನೋಡ್ತಾನೆ, ನೀಚ ಗುರು ಅಲ್ಪ ಆಯು ಮಾಡ್ತಾನೆ. ಸೀದಾ 11ನೇ ಭಾವ ನೋಡ್ತಾನೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಸಂಬಂಧಗಳನ್ನ ನೀರ್ ಹಿಡಿತಾನೆ, ಸಂಬಂಧಗಳು ಹಾಳಾಗಿ ಹೋಗ್ತವೆ. ಅಷ್ಟಮ ಶನಿ ನೋಡಿ, ಸೀದಾ 11ನೇ ಮನೆ ನೋಡ್ತಾನೆ, ಸೀದಾ 10ನೇ ಮನೆ ನೋಡ್ತಾನೆ, ಯಾವುದೂ ಕೆಲಸ ಮಾಡಿಸ್ಕೊಡಲ್ಲ ನಿಮ್ಗೆ. ಅದಾದ್ಮೇಲೆ ಸೀದಾ ರಾಹು ನೋಡ್ತಾನೆ, ಅದಾದ್ಮೇಲೆ ಕುಜನ್ ನೋಡ್ತಾನೆ, ಮಕ್ಕಳಾಗದಂಗೆ ನೋಡ್ಕೋತಾನೆ. ಅದೇ ಕುಜ ಸೀದಾ ಅಷ್ಟಮ ನೋಡ್ತಾನೆ, ನಿಮ್ಮ 11ನೇ ಮನೆ ನೋಡ್ತಾನೆ, 12ನೇ ಮನೆ ನೋಡ್ತಾನೆ. ವಿದೇಶಿ ಯೋಗ ಇದೆ ನಿಮಗೆ. 11ರಲ್ಲಿ ಲಾಭ ಕೊಡ್ತಾನೆ, ಅಷ್ಟಮದಲ್ಲಿ ಶತ್ರುನಾಶ ಮಾಡ್ತಾನೆ, 5ರಲ್ಲಿ ದಾಂಪತ್ಯ ವಿದ್ಯೆ ಹಾಗೂ ಮಕ್ಕಳ ಭಾಗ್ಯವನ್ನು ಕೊಡ್ತಾನೆ.
ನೋಡಿ, ಕುಜಿನೊಬ್ಬನ್ ಬಿಟ್ಟು ಎಲ್ಲ ಗ್ರಹ, 8 ಗ್ರಹಗಳ ಶಾಂತಿ ಆಗಬೇಕು. 8 ಗ್ರಹಗಳ ಶಾಂತಿಯಾಗಿ ಆಕಳ ದಾನ ಆಗಬೇಕು, ಪ್ಲಸ್ ಗೋಮುಖ ಪ್ರಸವ ಪೂಜೆ ಆಗಬೇಕು. ನೋಡಿ, 1ನೇ ಮನೆ ಓಕೆ, 5ನೇ ಮನೆ ಓಕೆ, ಕರೆಕ್ಟಾ? 2ನೇ ಮನೆ ಕೆಟ್ಟಿದೆ, 3ನೇ ಮನೆ ಕೆಟ್ಟಿದೆ, 4ನೇ ಮನೆ ಕೆಟ್ಟಿದೆ, 7ನೇ ಮನೆ ಕೆಟ್ಟಿದೆ, 8ನೇ ಮನೆ ಕೆಟ್ಟಿದೆ, 9ನೇ ಮನೆ ಕೆಟ್ಟಿದೆ, 10ನೇ ಮನೆ ಕೆಟ್ಟಿದೆ, 11ನೇ ಮನೆ ಕೆಟ್ಟಿದೆ, 12ನೇ ಮನೆ ಕೆಟ್ಟಿದೆ. 6ನೇ ಮನೆ ಸ್ವಾಮಿ 5ನೇ ಮನೆಯಲ್ಲಿ ಇದೆ, ನೋ ಪ್ರಾಬ್ಲಮ್. ಇವು ಮೂರೇ ಮೂರು ಗ್ರಹ. ಹೆಂಗೆ ನಾ ಜಾತಕ ಇಲ್ಲ, ನನಗೆ ಜಾತಕ ಹೇಳಕ್ ಮನಸ್ಸಾದ್ರೂ ಹೆಂಗ್ ಬರುತ್ತೆ ನೋಡಿ. ಕುಜ ಶಾಂತಿ ಮಾಡಿ, ಸಾರಿ, ಕುಜನೊಬ್ಬನ್ ಬಿಟ್ಟು ಉಳಿದ 7 ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಆಕಳ ದಾನ ಮಾಡಿ, ಪ್ಲಸ್ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಇದು ಮಾಡಲಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಶಾಸ್ತ್ರ ಸುಳ್ಳಾಗಲ್ಲ ರೀ. ಆಮೇಲೆ ಅನುಭವಿಸಿದ ಮೇಲೆ ನನ್ನ ಹತ್ರ ಬಂದ್ರೆ ನಾನು ಏನ್ ಮಾಡೋಕ್ಕಾಗಲ್ಲ. ನೋಡಿ, 1 5 7 9, 1ನೇ ಮನೆ ಸ್ವಾಮಿ 7ರಲ್ಲಿ, 5ನೇ ಮನೆ ಸ್ವಾಮಿ 12ರಲ್ಲಿ, 7ನೇ ಮನೆ ಸ್ವಾಮಿ ಬುಧ 10ನೇ ಮನೆಯಲ್ಲಿ, 9ನೇ ಮನೆ ಸ್ವಾಮಿ ಯಾರು? ಸೂರ್ಯ 3ರಲ್ಲಿ ಕೇತು ಇದೆ. ಬಟ್ ಮಾಂಗಲ್ಯ ದೋಷ ಆಗಿದೆ ಅಲ್ಲಿ, ನವಮಾಂಶದಲ್ಲಿ ಮಾಂಗಲ್ಯ ದೋಷ ಆಗಿದೆ. ನಾನಾದ್ರೂ ಏನ್ ಮಾಡಲಿ ಹೇಳಿ? ಮಾಂಗಲ್ಯ ದೋಷ ಆಗಿದೆ, ಅರ್ಕ ಆಗ್ಲೇಬೇಕು ಕೆಲಸದ ವಿಚಾರವಾಗಿ. ನೋಡಿ, ಕುಜ ನೀಚ, ಕೆಲಸಕ್ಕೇನು ಚಿಂತೆ ಇಲ್ಲ ಅಂತ. ಹೌದು, ಒಳ್ಳೆ ಕಂಪ್ನಿಯಲ್ಲೇ ಜಾಬ್ ಸಿಗುತ್ತೆ, ಆದರೆ ಪರ್ಸ್ನಲ್ ಲೈಫ್ ನಾನು ಗ್ಯಾರಂಟಿ ಕೊಡಲ್ಲ. ಪರ್ಸ್ನಲ್ ಲೈಫು ನಾನು ಗ್ಯಾರಂಟಿ ಕೊಡಲ್ಲ, ಕೆಡಬೋದು. ಅದಕ್ಕೆ ನೀವು ಬಿಟ್ಟಿದ್ ಬಿಟ್ಟು ಏನು ಮಾಡಬೇಕು ನೋಡಿ, ಶುಕ್ರ ದಶೆಯಲ್ಲಿ ಇದ್ದೀರ, ಒಳ್ಳೆ ಟೈಮ್ ಅಲ್ಲ ಇದು. ಒಂದನೇದು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಎರಡನೇದು ಕುಜನ ಬಿಟ್ಟು 8 ಗ್ರಹಗಳ ಶಾಂತಿ ಮಾಡಿ. ಮೂರನೇದು ಆಕಳ ದಾನ ಮಾಡಿ. ಯಾರು ಪೂಜೆ ಮಾಡಿರ್ತಾರೋ ಅವ್ರಿಗೆ ಆಕಳ ದಾನ ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.